A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ಪತ್ರೇಶ್ವರನ ದೇವಾಲಯದ 2 ಕೋಟಿ ಮೌಲ್ಯದ ನೂತನ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮ ಜರುಗಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಭಾರತ ಕಾಶಿ ಅಂತ ಪ್ರಸಿದ್ಧಿ ಪಡೆದ ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ದೇವಾಲಯದ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸುವಂತಹ ನೂತನ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮವನ್ನ ಭೂ ವಿಜ್ಞಾನ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಾಜಿ ಸಚಿವ ಹಾಲಪ್ಪ ಆಚಾರ್ಯವರು ಭೂಮಿ ಪೂಜಾ ನೆರವೇರಿಸಿ ಮಾತನಾಡಿದರು. ಕೊಪ್ಪಳ ಜಿಲ್ಲೆ ಗವಿಸಿದ್ದೇಶ್ವರ ಶಾಖಾ ಮಠದ ಹೂವಿನಹಡಗಲಿ ಪರಮಪೂಜ್ಯ ಶ್ರೀ ಮನಿಫ್ರ ಡಾಕ್ಟರ್ ಹಿರಿಶಾಂತವೀರ್ ಶ್ರೀಗಳ ಅವರ ದಿವ್ಯ ಸಾನ್ನಿಧ್ಯ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಈ ಸಮಾರಂಭದಲ್ಲಿ ವಿವಿಧ ಗ್ರಾಮದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈಶಪ್ಪ ಆರೇರ್ ಹಾಗೂ ಶಿವಣ್ಣ ಯಾಳಗಿ ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು ಅಂತ ಸಮಾರಂಭದಲ್ಲಿ ಭಾಗವಹಿಸಿದಂತಹ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಇವರು ತಿಳಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಉಪನ್ಯಾಸಕರು ಮತ್ತು ಖ್ಯಾತ ಜಾನಪದ ನಿವೃತ್ತ ಸಾಹಿತಿಗಳಾದಂಥ ಡಾಕ್ಟರ್ ಶಂಭು ಬಳಿಗಾರ್, ಕನ್ನಡ ಉಪನ್ಯಾಸಕರು ನಿವೃತ್ತಿ ಹೊಂದಿದಂಥ doctor Danayya M Hiremath, Karabasappa V Hanchanal, Singatalur Shri Veerabhadreshwara trust ಅಧ್ಯಕ್ಷರು ಮತ್ತು ಮುಖಂಡರು ಕಳಕನಗೌಡ ಕಲ್ಲೂರು ಸಮಾಜ ಸೇವಕರು ಮತ್ತು ಜಿಲ್ಲಾ ಅಧ್ಯಕ್ಷರು ವೀರಶೈವ ಮಹಾಸಭಾ ಕೊಪ್ಪಳ ಮತ್ತು ಕಳಕಪ್ಪ ಕಂಬಳಿ ಮುಖಂಡರು ಹಾಗೂ ಸಮಾಜ ಸೇವಕರು ಈರಪ್ಪ ಬಿಸನಳ್ಳಿ ಪ್ರಥಮ ದರ್ಜೆಯ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಎಕೆ ಹೊಸ ಅಂಗಡಿ ಪ್ರಥಮ ದರ್ಜೆಯ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರು ಸೇರಿದಂತೆ ಇನ್ನು ಅನೇಕರು ಸೇರಿದಂತೆ ಊರಿನ ಗಣ್ಯರು, ಯುವಕರು, ಮಹಿಳೆಯರು ಇನ್ನು ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ಕೊಪ್ಪಳದ ಭಾಗಕ್ಕೆ ಹೊಂಟ್ರೆ ಒಂದು ಪ್ರೇಕ್ಷಣೀಯ ಸ್ಥಳಗಳು ಯಾವಿದಾವೆ ಅಂತ ಯಾರಾದ್ರೂ ಕೇಳಿದ್ರೆ, ಪ್ರೇಕ್ಷಣೀಯ ಸ್ಥಳಗಳು ಯಾವಿದಾವೆ ಅಂತ ಕೇಳಿದ್ರೆ ಅದರಲ್ಲಿ ಲಕ್ಕುಂಡಿ ಅಂತ ಹೆಸರು ಬರ್ತದೆ, ಇಟಿಗಿ ಅಂತ ಹೆಸರು ಬರ್ತದೆ, ಕೊಪ್ಪಳದ ಗವಿಸಿದ್ದಪ್ಪಜ್ಜವರ ಮಠ ಅಂತ ಹೆಸರು ಬರ್ತದೆ, ಇಟಗಿಯ ಮಹಾದೇವ ದೇವಾಲಯ, ಕುಕ್ನೂರಿನ ಕಲ್ಲಿನಾಥೇಶ್ವರ ದೇವಾಲಯ ಅಂತ ಹೆಸರು ಬರ್ತೈತಲ್ಲ. ಮತ್ತೊಂದು ಹೆಸರು ಎಲ್ಲಪ್ಪ ಇರಬೇಕು ಅಂತಂದ್ರೆ ಅದು ಎರೆಂಚನಾಳ ದೇವಸ್ಥಾನ ನೋಡೇ ನಾವು ಮುಂದೆ ಹೋಗ್ಬೇಕು ಅನ್ನುವಂಥದ್ದು ನಿಮ್ಮೆಲ್ಲರ ಕನಸಾಗಿರ್ಲಿ ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ತಾವೆಲ್ಲ ಬೆಳೆಸ್ರಿ ಅಂತ ಹೇಳ್ತಾ, ಬಹುಶಃ ಈ ಕಾರ್ಯಕ್ರಮ ಬಹುಶಃ ನನಗನ್ಸುತ್ತೆ ಅತ್ಯಂತ ಪಾರದರ್ಶಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಮ್ಮ ಸಾಹಿತಿಗಳಾಗಿರ್ತಕ್ಕಂಥ ಶಂಭು ಬಳಿಗಾರವರು ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದು ಬಹಳಷ್ಟು ಸಂತೋಷ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಜಕ್ಕೂ ಸಹಿತ ಇದನ್ನು ನಾವು ಬಹಳ ಸಂಶೋಧನೆ ಮಾಡಿದೆವು. ಪತ್ರಿ ಬೀಜಗಳನ್ನು ತೆಗೆದುಕೊಂಡು ಹೋಗಿ ನಾವು ಕೆಲವು ಆಯುರ್ವೇದಿಕ್ ಔಷಧಿಗಳನ್ನು ಪೂಜ್ಯರಿಂದ ಅವರು ಅಪ್ಪಣೆ ಕೊಡ್ತಿದ್ದನ್ನ ನೋಡಿ ಕಲ್ತಿದ್ವಿ ನಾವು. ಆದ್ರೆ ಭಾಳ ಅದನ್ನ ತಗೊಂಡು ಹೋಗಿ ನಾವು ಸಸಿ ಮಾಡ್ಬೇಕು, ಬೀಜವನ್ನ ಸಸಿ ಮಾಡ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ದೀವಿ, ಆಗಿಲ್ಲ. ಆದ್ರೆ ನಮ್ಮ ಸ್ವಾಮಿಗಳು ಭಾಳ ಚಲೋ ಕೆಲಸ ಮಾಡ್ಯಾರ. ಅದನ್ನ ತಗೊಂಡೋಗಿ ಒಳ್ಳೆ ಉತ್ತಮ ರೀತಿಯಲ್ಲಿ ನಾವು ಬೆಳೆಸ್ಬೋದು ಅನ್ನುವಂಥದ್ದನ್ನ ನಮಗೆ ತೋರಿಸ್ತಿದ್ದಾರೆ. ಆ ನಿಟ್ಟಿನೊಳಗೆ ಇದು ಮುಂದಿನ ದಿನಮಾನಗಳಲ್ಲಿ ಈ ಪತ್ರಿ ಬಸವೇಶ್ವರದ ಪತ್ರಿವನದ ಪತ್ರಿ ಸಸಿಗಳು ಮುಂದೆ ಎಲ್ಲ ಭಾಗದಲ್ಲಿ ಪಸರಿಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಯುವಕರು ಆ ನಿಟ್ಟಿನೊಳಗೆ ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಗುಜರಾತ್, ಇನ್ನೊಂದು ಮುನ್ನೊಂದು ಎಲ್ಲ ಕಡೆ ಹೋಗಿ ಬಹಳ ಪ್ರಯತ್ನ ಪಟ್ಟಾರ. ನಾವು ಫೀಲ್ಡ್ ವರ್ಕ್ ಮಾಡ್ಬೇಕಂದ್ರೆ PhD ಓದ ಮುಂದೆ ಫೀಲ್ಡ್ ವರ್ಕ್ ಮಾಡೋ ಮುಂದೆ ಬ್ಯಾಸರ ಮಾಡ್ಕೊಂತಿದ್ವಿ. ಆದ್ರ ಆ ಹುಡುಗರು ಇಂಜಿನಿಯರ್ ಅದಾರ, ಪೊಲೀಸ್ ಅದಾರ, ಡಾಕ್ಟರ್ ಅದಾರ, ಇನ್ನೊಂದು ಅದಾರ, ಇನ್ನೊಂದು ಅದಾರ. ಆ ಎಲ್ಲ ಬಿಟ್ಟು ನಮ್ಮೂರಿನ ಮಠ, ನಮ್ಮೂರಿನ ದೇವಸ್ಥಾನ, ನಮ್ಮೂರಿನ ಶಿಖರ ಗಗನಕ್ಕೇರಬೇಕು ಅನ್ನುವಂಥ ಮಹಾದಾಶೆಯನ್ನು ಹೊತ್ತಿರ್ತಕ್ಕಂಥ ಯುವಕರದಾರಲ್ಲ, ನಿಜಕ್ಕೂ ಯರೇಹಂಚಿನಾಳ್ ಧನ್ಯ ಅನ್ನುವಂಥದ್ದು. ಯಾಕಂದ್ರೆ ನಾವು ಬಹಳ ಗಳಿಗೂ ಸಹಿತ ಒಂದ್ ಜೋರಾಗಿ ಚಪ್ಪಾಳೆಗಳನ್ನ ತಟ್ರಿ ಅನ್ನುವಂಥದ್ದು. ಆ ನಿಟ್ಟಿನೊಳಗ ಏನು ನಮ್ಮ ಹಿರಿಯರು ಯುವಕರು ಕೂಡ್ಕೊಂಡು ಒಂದು ಏನು ಸುಂದರವಾದ ದೇವಸ್ಥಾನದ ಚಿತ್ರಣವನ್ನ ತೋರಿಸ್ತಾರೆ, ಅದಕ್ಕೆಲ್ಲ ಕಂಕಣಬದ್ಧರಾಗಿ ನಾವು ನೀವು ಕೂಡಿ ಸೇವೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಅದಕ್ಕ ಕುರ್ಚಿಗೆ ಬಹಳ ಚೆನ್ನಾಗಿರ್ಬೇಕು. ಚೆನ್ನಾಗಿತ್ತಂದ್ರೆ ಕಳೆ ಚೆನ್ನಾಗಿ ಹೋಗ್ತತಿ. ಅದು ಕುರ್ಚಿಗೆ ಬಹಳ ಪೂಜೆ ಮಾಡ್ಕೊಂತ ಅದನ್ನು ಒಳಗಿಟ್ವಿ ಅಂತ.
ತಗೊಂಡು ಗೊತ್ತಿಲ್ಲ. ಎಲ್ಲ ಊರವರು ಹೊಸ ಬೈಕ್ಗಳು, ಹೊಸ ಟ್ರ್ಯಾಕ್ಟರ್ಗಳು ದಸರಾ ಮತ್ತು ದೀಪಾವಳಿಯೊಳಗೆ ಪ್ರತಿಯೊಂದು ನಾವು ನೋಡಿದ್ವಿ. ಯಾಕೆ ಹೇಳ್ರಿ? ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಬರೀ ನಮ್ಮಲ್ಲಿ ಹೇಳ್ತಾರೆ, ನನಗೆ ಒಂದು 65,000 ಉಳಿತು, 70,000 ಉಳಿತು, ಒಂದೊಂದು ಟ್ರ್ಯಾಕ್ಟ್ರಿಗೆ ಒಂದೊಂದು ಸೈಕಲ್ ಮೋಟಕ ಅಂತ ಹೇಳಿ ಹೆಮ್ಮೆಯಿಂದ ಒಂದು ತರ ಎರಡು ತರದು ಅಥವಾ ಹಳೆ ಮಿತ್ರ ಕಟ್ಟು ಹೊಸ ತರದು ಇದು.
ಪ್ರಸಾದ ಸೇವಾ ಸಮಿತಿಯವರೇ, ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡಂತ ತಾಯಿಂದರೇ, ಗ್ರಾಮದ ಹಿರಿಯರೇ, ರೈತ ಬಾಂಧವರೇ, ಯುವಕ ಮಿತ್ರರೇ, ಎಲ್ಲ ಬಂಧುಗಳೇ, ಇದು ನಿಜವಾಗ್ಲೂ ಮನಸ್ಸಿಗೆ ಸಂತೋಷ ನೀಡತಕ್ಕಂತ ಕಾರ್ಯಕ್ರಮ. ಜೊತೆಗೆ ಯರೇಹಂಚಿನಾಳ ಗ್ರಾಮದ ಎಲ್ಲ ತಾಯಿಂದರ, ಗ್ರಾಮದ ರೈತರ ಒಂದು ಭಾವನೆಗಳನ್ನ ಅರ್ಥ ಮಾಡ್ತಕ್ಕಂಥ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ನಾನು ಭಾವಿಸಿದ್ದೇನೆ. ಆತ್ಮೀಯರೇ, ನಾವೆಲ್ಲರೂ ಈಗಾಗಲೇ ಹಾಲಪ್ಪಾಚಾರ್ಯರು ಸುಂದರವಾಗಿ ಮಾತನಾಡಿದ್ದಾರೆ. ಇವತ್ತು ನಾವೆಲ್ಲರೂ ಆಧುನಿಕ ಕಾಲಘಟ್ಟದಲ್ಲಿದ್ದೇವೆ. ನಾವೆಲ್ಲರೂ ನಮ್ಮ ಮಕ್ಕಳಿಗೆ
ನಾವೆಲ್ಲರೂ ಬದುಕ್ತಕ್ಕಂಥದ್ದು ಇವೆಲ್ಲದರ ಹಿನ್ನೆಲೆಯ ಮೂಲಕ ಇವತ್ತು ಇಷ್ಟು ಶಾಂತಿಯಿಂದ ಈ ದೇಶದಲ್ಲಿ ಇದೇ ಹೋಗಿ ಇಲ್ಲೆಲ್ಲ ಪಕ್ಕದಾಗ ನಾಲ್ಕಾರು ದೇಶ ಇದೆ ನಮಗ. ಲಂಕಾದಿಂದ ಹಿಡಿದು ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಮಾಲ್ಡೀವ್ಸ್ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಎಲ್ಲಾದ್ರೂ ಒಂದು ಶಾಂತಿಯನ್ನ ಕೇಳಿದ್ದೀರಾ? ನೀವೆಲ್ಲ ದಿನ ಪೇಪರ್ ನೋಡ್ತೀರಿ, ಟಿವಿ ಒಳಗೆ ನೋಡ್ತೀರಿ, ಯಾವ ದೇಶದಲ್ಲೂ ಕೂಡ ಶಾಂತಿ ನೆಮ್ಮದಿ ಅನ್ನೋದನ್ನು ಇಲ್ಲ. ಇವತ್ತು ಈ ದೇಶದಲ್ಲಿ ಆ ಶಾಂತಿಯಿಂದ ನಾವು ಬಾಳ್ಬೇಕಾಗಿದ್ರೆ ನಮ್ಮ ಹಿರಿಯರು ನಮಗೆ ಕೊಟ್ಟಿರ್ತಕ್ಕಂಥ ಈ ಸಂಸ್ಕಾರ, ಈ ಭಾವನೆಯ ಮೂಲಕ ನಾವೆಲ್ಲರೂ ಇಷ್ಟು ಖುಷಿಯಿಂದ ಈ ದೇಶದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಇವತ್ತು ಮೊನ್ನೆ ಹಬ್ಬ ಆತು, ದೀಪಾವಳಿ ಒಂದು ಸಣ್ಣ ಗುಡಿ ಕಟ್ಟಿವಿ. ಇವತ್ತು ನಿಮ್ಮೆಲ್ಲರೂ ಕೂಡ ದೊಡ್ಡ ಗುಡಿ ನೋಡ್ಬೇಕು ಅನ್ನೋ ನಮ್ಮ ಆಸೆ. ಆ ದೊಡ್ಡ ಗುಡಿಯನ್ನು ಕಟ್ಟಕ್ಕೆ ನಿಮ್ಮೆಲ್ಲರೂ ಕೂಡ ದೊಡ್ಡ ಹೃದಯ ಮುಖ್ಯ ಆಗುತ್ತೆ. ಆ ದೊಡ್ಡ ಹೃದಯವಂತಿಕೆಯಿಂದ ಆ ಗುಡಿಯನ್ನು ಕೊಟ್ಟರೆ ನಾನು ನಿಮ್ ಜೊತೆಗೆ ಇರ್ತೀನಿ, ನಾನೇನು ಇರೋದಿಲ್ಲ ಅಂತ ಅನ್ನಂಗಿಲ್ಲ. ಗುಡಿ ಕಟ್ಟಾಗ ಅನೇಕ ಸಂದರ್ಭದೊಳಗ ನಿಮ್ಮ ಜೊತೆ ಇರ್ಬೇಕಾಗುತ್ತೆ, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತನ್ನು ಹೇಳಿ, ಇವತ್ತೇನು ಮೊನ್ನೆ ಈಶಣ್ಣವರು ಇವರೆಲ್ಲರೂ ಕೂಡ ಕೂಡಿ ಬಂದಾಗ ನಾನು ಯೂಶುವಲಿ ಬರೋದು ಬಿಟ್ಬಿಟ್ಟು ನಿಂತಿಟ್ಲಾಗಿ ಹೆಚ್ಚಿಗೆ ಬರೋದು ಬೇಡ, ನೀವು ಮಾಡ್ರಿ ಅಂತ ಹೇಳ್ತಿರ್ತೀನಿ. ಆದ್ರೆ ಮೊನ್ನೆ ಮತ್ತೆ ನಿನ್ನೆ ಬಂದು ಇಲ್ಲ ನೀವು ಬರೋಕೆ ಬೇಕಂದಾಗ ನಾನು ಕೂಡ ನಿಮ್ಮ ಒಟ್ಟಿಗೆ ಬಂದು ಕುಂದ್ರೋಣ ಎರಡು ಮಾತು ಹಂಚುವ ದೃಷ್ಟಿಯಿಂದ ನಿಮ್ಮ ಜೊತೆಗಿದ್ದೀನಿ. ಇವತ್ತೇನು ನಮ್ಮ ಬಡ್ನಿ ಸಾವುಕಾರ ಇವರು ಬಹಳ ಭಟ್ಟೂರು ಸಾವುಕಾರ ಒಳ್ಳೆಯ ಅದ್ಭುತವಾದಂಥ ಗುಡಿಯನ್ನು ಕಟ್ಟಾರ. ಇವತ್ತು ಯಾರಾದ್ರೂ ಒಬ್ಬ ನಿಲ್ಲಬೇಕಾಗುತ್ತೆ, ಕೈ ಕೊಟ್ಕೊಂಡು ಜವಾಬ್ದಾರಿ ಇವತ್ತು ನಿಂತಾಗ ಎಲ್ಲರೂ ಕೈ ಜೋಡಿಸ್ತಾರ. ಆದ್ರೆ ಆ ರೀತಿಯ ಕೈಯನ್ನ ಕಟ್ಟಿವಿ. ಇವತ್ತು ನಿಮ್ಮೂರಾದ್ರೂ ಕೂಡ ದೊಡ್ಡ ಗುಡಿ ನೋಡ್ಬೇಕು ಅನ್ನೋ ನಮ್ಮ ಆಸೆ. ಆ ದೊಡ್ಡ ಗುಡಿಯನ್ನು ಕಟ್ಟಕ ನಿಮ್ಮೆಲ್ಲರೂ ಕೂಡ ದೊಡ್ಡ ಹೃದಯ ಮುಖ್ಯ ಆಗುತ್ತೆ. ಆ ದೊಡ್ಡ ಹೃದಯವಂತಿಕೆಯಿಂದ ಆ ಗುಡಿಯನ್ನು ಕೊಟ್ಟರೆ ನಾನು ನಿಮ್ ಜೊತೆಗೆ ಇರ್ತೀನಿ, ನಾನೇನು ಇರೋದಿಲ್ಲ ಅಂತ ಅನ್ನಂಗಿಲ್ಲ. ಗುಡಿ ಕಟ್ಟಾಗ ಅನೇಕ ಸಂದರ್ಭದೊಳಗ ನಿಮ್ಮ ಜೊತೆ ಇರ್ಬೇಕಾಗುತ್ತೆ, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತನ್ನು ಹೇಳಿ, ಇವತ್ತೇನು ಮೊನ್ನೆ ಈಶಣ್ಣವರು ಇವರೆಲ್ಲರೂ ಕೂಡ ಕೂಡಿ ಬಂದಾಗ ನಾನು ಯೂಶುವಲಿ ಬರೋದು ಬಿಟ್ಬಿಟ್ಟು ನಿಂತಿಟ್ಲಾಗಿ ಹೆಚ್ಚಿಗೆ ಬರೋದು ಬೇಡ, ನೀವು ಮಾಡ್ರಿ ಅಂತ ಹೇಳ್ತಿರ್ತೀನಿ. ಆದ್ರೆ ಮೊನ್ನೆ ಮತ್ತೆ ನಿನ್ನೆ ಬಂದು ಇಲ್ಲ ನೀವು ಬರೋಕೆ ಬೇಕಂದಾಗ ನಾನು ಕೂಡ ನಿಮ್ಮ ಒಟ್ಟಿಗೆ ಬಂದು.
ಭೂಮಿ ಪೂಜಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಹೂವಿನ ಹಡಗಲಿ ಶಾಖಾ ಶ್ರೀ ಗವಿಮಠದ ಪರಮ ಪೂಜ್ಯ ಶ್ರೀಮಾನಿಪುರ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಲ್ಲಿ ಶತಸಹಸ್ರ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಸಮಾರಂಭವನ್ನು ಉದ್ಘಾಟಿಸಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮೌಲಿಕವಾದ ಮಾತುಗಳನ್ನು ಆಡಿದಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಹಾಲಪ್ಪನವರು ಆಚಾರ್ಯ ಅವರಲ್ಲಿ ನಮಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಆತ್ಮೀಯ ಮಿತ್ರರು, ನಮ್ಮ ಮಾರ್ಗದರ್ಶಕರು, ನಿಮ್ಮ ಊರಿನ ಗುರುಗಳಾದಂತಹ ಡಾಕ್ಟರ್ ದಾನಯ್ಯನವರು ಹಿರೇಮಠ ಅವರ ಪಾದಗಳಲ್ಲಿ ನಮಿಸಿ, ವೇದಿಕೆ ಮೇಲಿರುವ ಎಲ್ಲ ಗುರು ಹಿರಿಯರಲ್ಲಿ ನಮಿಸಿ, ವೇದಿಕೆ ಮುಂಭಾಗದಲ್ಲಿರುವಂತಹ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಶರಣ ಶರಣಾರ್ಥಿಗಳು. ಬಹಳ ಪವಿತ್ರವಾದಂತಹ ಸ್ಥಾನದಲ್ಲಿ ಒಂದು ಪವಿತ್ರವಾದ ಕಾರ್ಯಕ್ಕಾಗಿ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಿ. ಬಹಳ ಸಂಭ್ರಮದಲ್ಲಿದ್ದೀರಿ. ಒಂದು ನೂತನ ದೇವಾಲಯವನ್ನು ಸ್ಥಾಪಿಸಬೇಕು ಅನ್ನೋದು ನಿಮ್ಮೆಲ್ಲರ ಉದ್ದೇಶ.
ಕಿಡ್ನಿ, ಹಾರ್ಟ್, ಆಮೇಲೆ ಅನೇಕ ರೋಗಗಳಿಗೆ ತುತ್ತಾಗ್ತದ. ಆದ್ರೆ ಆ ಔಷಧ ಗುಣ ಎಲ್ಲೈತಪ್ಪ ಅಂದ್ರೆ ನಿಮ್ಮೂರಾಗನ ಐತಿ. ಬಹಳಷ್ಟು ಮಂದಿ ನಾನು ಕೇಳ್ದೆ, ನಾನು ಹೇಳಿನಿ, ಎಷ್ಟೋ ಮಂದಿ ತಪ್ಪಲ ತಗೊಂಡು ಹೋಗ್ಕಟ್ಟು ಬಹಳಷ್ಟು ಮಂದಿ ಗುಣ ಮಾಡ್ಯಾನ. ನಾನು ನಿಜವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಅಪೆಂಡಿಕ್ಸ್ ಆದವರಿಗೆ, ಏನು ಅಪೆಂಡಿಕ್ಸ್, ಹರ್ನಿಯಾ ಆದವರಿಗೆ, ಬಾಯಿ ಬಂದವರಿಗೆ, ಕ್ಯಾನ್ಸರ್ಗೂ ಸಹಿತ ಇದು ಯೂಸ್ ಐತಿ. ಮತ್ತೆ ಬಿಪಿಗೆ ಮತ್ತು ಶುಗರ್ಗೆ ಮತ್ತು ಎತ್ತಿನ ಕೈ ಐತಿ. ಬಹಳಷ್ಟು ತಾಯಂದ್ರೆ ಯಾರ್ಯಾರು BP ಬಂದಿತ್ತು ಅಂತಂದ್ರ, ಶುಗರ್ ಇತ್ತಪ್ಪ ಅಂತಂದ್ರ, ಮುಂಜಾನೆ 3 ಎಲಿ, ಸಂಜೆ 3 ಎಲಿ, ಒಂದ್ 21 ದಿವಸ ನೀವು ತಿನ್ರಿ, ನಿಮ್ಮ BP sugar check ಮಾಡಿಸ್ರಿ. ಕಡಿಮೆ ಆಗಲ್ಲ, ಕಡಿಮೆ ಆಗಿಲ್ಲಪ್ಪ ಅಂತ ನನ್ನ ಊರಾಗ ಬರ್ಬೇಡ್ರಿ. ಯಾಕಂದ್ರೆ ಈ ಊರಲ್ಲಿ ನನ್ನ ಹೊಲನೂ ಇದೆ, ಜಗನೂ ಇದೆ, ಮನೂ ಇದೆ, ಎಲ್ಲ ಇದೆ. ಆದ್ರ ದಯವಿಟ್ಟು ಅದಕ್ಕೆ ಇದನ್ನು ಬಳಸ್ರಿ. ನಾನು ನೋಡಿದ ಇಲ್ಲೆಲ್ಲ ಬಂದು ನಾನು ನೋಡಿದೆ, ಬರೀ ಹುಲ್ಲು ಬೆಳೆದಿದೆ, ಕಸ ಕಡ್ಡಾಗಿದೆ. ನಾನು 7 ವರ್ಷ
ಶ್ರೀಧರ್ ಪೂಜಾರ್
ಶ್ರೀ ಮಾತನ್ನ ಮಾಡಿಕೊಡ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ
ನೇತೃತ್ವ ತೆಗೆದುಕೊಂಡು ನಿರ್ಮಾಣ ಮಾಡಿದ್ರಲ್ಲ, ಅದು ನಂತರ ಅಚಾನಕ್ಕಾಗಿ ನಾವು ಸಿಂಕಾಲ್ ಹೋದ ಆ ದೇವಾಲಯ ನೋಡಿದ್ವಿ. ಸನ್ಮಾನ್ಯ ಕರ್ವಸಪ್ಪನವರು ಹಂಚಾಳು, ಅವ್ರು ನಮ್ ಗ್ರಾಮದವರ, ಅವ್ರು ಪೂರ್ವ ಅಡ್ರೆಸ್ ನಾಗರೆಡ್ಡಿ ಅಂತ ಏನು ನಮ್ ಗ್ರಾಮದವರು ಅಲ್ಲಿ ಭವ್ಯವಾದ ನಿರ್ಮಾಣ ನೋಡಿಂದೆ ಅದು ಕೂಡ ನಮ್ಗೆ ಸ್ಫೂರ್ತಿ ಆಯ್ತು. ಅದರ ನಂತರ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಿ ಇವೆಲ್ಲ ಸ್ಫೂರ್ತಿ. ನಾವು ಎಲ್ಲಿ ನಾವು ಸ್ಫೂರ್ತಿ ಕಲಿಬೇಕಂತಂದ್ರ ಸ್ಫೂರ್ತಿದಾಯಕ. ನಮ್ಮಲ್ಲಿ ಹಲವಾರು ಜನರು ಲಕ್ಷ ಗಟ್ಟಲೆ ಕೊಟ್ಟಾರ, 25,000 ಕೊಟ್ಟಾರ. ಎಲ್ಲಾ ಶಿಕ್ಷಕ ಅವ್ರ ಕಲ್ಪನೆ ಹೇಗೈತೆ ಅಂತ ನಮ್ಮ ಯುವಕ ಬಾಂಧವರು ಇವತ್ತು ಯುವಕರಿದ್ದಕ್ಕಿಂತ ಮೊದಲ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಿಮ್ಗೆ ಎಲ್ಲರಿಗೂ ಗೊತ್ತೈತೆ ಇಲ್ಲ, ಎಲ್ಲಿ ಅಂತಂದ್ರ ಗ್ರಾಮದ ಈಗೇನು ಇದು ಈಗೇನು ಶಾಲೆ ಐತಲ್ಲ, ಶಾಲೆ.
ಈ ಗ್ರಾಮ ಐತಿಹಾಸಿಕ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಶರಣರು ಸಂತರು ನೆಲೆಸಿದಂತ ಈ ನಾಡಿನಲ್ಲಿ ಇವತ್ತು ಇಂತಹ ಐತಿಹಾಸಿಕ ಗ್ರಾಮದಲ್ಲಿ ನಾವು ಈ ಪವಿತ್ರ ಏನೋ ಒಂದು ಪತ್ರೇಶ್ವರ ಒಂದು ಕ್ಷೇತ್ರದಲ್ಲಿ ನಾವು ಇವತ್ತು ಸುಂದರವಾದ ದೇವಾಲಯವನ್ನು ನಿರ್ಮಾಣ ಮಾಡಬೇಕಂತ ಏನೋ ಗ್ರಾಮದ ಹಿರಿಯರು ಸಂಕಲ್ಪ ಮಾಡಿದ್ರೆ ನಿಜವಾಗ್ಲೂ ಒಂದು ಒಳ್ಳೆಯ ಸಂಕಲ್ಪ ಅಂತ ಭಾವಿಸಿದ್ದೇನೆ. ಇಂತಹ ಪವಿತ್ರ ಏನೋ ಕಾರ್ಯದಲ್ಲಿ ಪಾಲ್ಗೊಂಡಂತ ಈಶಪ್ಪನಿರ್ಬೋದು, ನಮ್ಮ ನಾಗರಿರ್ಬೋದು, ಗ್ರಾಮದೆಲ್ಲ ಹಿರಿಯರು ಇವತ್ತು ನಿಮ್ಮೆಲ್ಲರಿಗೆ ಸ್ಫೂರ್ತಿ ಅಂದ್ರೆ ಇವತ್ತು ವೇದಿಕೆ ಮೇಲೆ ಇಬ್ಬರು ಮಹಾನ್ ದಿಗ್ಗಜರು, ಒಂದ್ ಕಡೆಗೆ ನಮ್ಮ ಹಾಲಪ್ಪಾಚಾರ್ಯ ಸಾಹೇಬರು, ಇನ್ನೊಬ್ಬರು ಕರಬಸಪ್ಪನವರು. ಅವ್ರು ನೋಡಿ ಮಸಮಂಚನಲ್ಲಿ ಅತ್ಯಂತ ಸುಂದರವಾದ ದೇವಸ್ಥಾನ ಅವರ ನೇತೃತ್ವದಲ್ಲಿ ಮಾಡಿದೆ. ಅದೇ ರೀತಿ ನಮ್ಮ ಕರಬಸಪ್ಪನವರು ಕೂಡ ಏನ್ ಸಿಂಗ್ತಾಲೂರು ಆಂಜನೇಯ ದೇವಸ್ಥಾನ ಕೂಡ ಎಲ್ಲ.
ಬೆಲ್ಟು ಇರಲ್ಲ, ಹುಡ್ದಾರ ಹಾಕೊಂಡ್ ಬಂದಿರ್ತಾನೆ.
ಬಟ್ ಈ ಊರಲ್ಲಿ ಯಾಕೆ ನೆನೆಸ್ತಾ ಇದ್ದೀನಿ ಅಂದ್ರೆ, ತುಂಬಾ ಕನೆಕ್ಟಿವಿಟಿ ಆಗಿದೆ. ಅಂದ್ರೆ ವರ್ಷ ವರ್ಷ 50 ಜನ ಹುಡುಗರು ಬರ್ತಾ ಇದ್ರು ಹಾಸ್ಟೆಲಲ್ಲಿ. ಆ ಹಳೆ ಹಾಸ್ಟೆಲ್ ಅಲ್ಲಿ ಇದ್ವಿ. ಆ ಹಾಸ್ಟೆಲ್ ಅಲ್ಲಿ ಮಿನಿಮಮ್ ಒಂದ್ ದಿನಕ್ಕೆ ಒಂದ್ ಇಬ್ಬರು ಜನ, ಮೂರ್ ಜನ ಸಿಕ್ ಲೀವ್ ಆಗಿ ಮಕ್ಕೊನೋರು, ಜ್ವರ ಇರೋರು, ಏನೋ ಇರೋದು. ಬಟ್ ನಾನೇ ಹೋಗಿದ್ದೀನಿ, ಎಷ್ಟೋ ಮನೆಗೆ ಹೋಗಿದ್ದೀನಿ. ಯಾವ್ಯಾವ ದನ ಕಟ್ಟಿದ್ರು ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಹಾಸ್ಟೆಲ್ ಹುಡುಗ ಹುಷಾರಿಲ್ಲ ಅಂದ್ರೆ ಎಷ್ಟೋ ತಾಯಂದ್ರು ಯಾರನ್ನೂ ಕೇಳಾರ್ದೆ ಇವನ್ ತಮ್ಮ ಮನೆಗೆ ಹಾಲು ಮೊಸರು ಇತ್ತ ಏನಿಲ್ಲ ಗೊತ್ತಿಲ್ಲ, ನಮ್ಗೆಲ್ಲ ಹಾಲೆಲ್ಲ ಕೊಟ್ಟಿದ್ದಾರೆ. ಅದು ತುಂಬಾ ಇನ್ನೂ ನೆನಪಿದೆ. ನಾನು ಸಿಕ್ಕಾಗಿದ್ದೀನಿ, ನಮಗೂ ಕೊಟ್ಟಿದ್ದಾರೆ. ಹಾಸ್ಟೆಲ್ ಹುಡುಗರು ಅಂದ್ರೆ ಅಷ್ಟೊಂದು ದೊಡ್ಡ ಪ್ರೀತಿ. ಮತ್ತೆ ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಈಗ ದೇವಾಲಯದ ಬಗ್ಗೆ ಬಿಲ್ಡಿಂಗ್ ಹೇಳ್ತಾ ಇದ್ರೆ ಬುನಾದಿ ಮುಖ್ಯ ಅಂತ. ಅದಕ್ಕೆ ಭದ್ರ ಬುನಾದಿ ಹಾಕಿರೋದು ಯರಂಚನ ಗ್ರಾಮ. ಅಲ್ಲಿ ಹೈಸ್ಕೂಲ್ ಬಂದು ಸೆಲೆಕ್ಟ್ ಆಗಿದ್ದೀನಿ. ಬಟ್ ಆ ಟೈಮಲ್ಲಿ ಒಂದು ಟೀಮ್ ಇತ್ತು, ನಮ್ಮ sir team, Yagi sir, Ansi sir.